ಸ್ನೇಹಿತರೆ, ನಾನು ಭಾರತದ ಹೊಸ ಕಾನೂನುಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದರಲ್ಲಿ ನಾನು ಭಾಗ ಒಂದು ಮತ್ತು ಭಾಗ ಎರಡು ಅಂತ ಡಿವೈಡ್ ಮಾಡಿದ್ದೀನಿ. ಭಾಗ ಒಂದರ ವಿಡಿಯೋದಲ್ಲಿ ನಿಮಗೆ ಹೊಸ ಕಾನೂನುಗಳನ್ನ ತರೋ ಉದ್ದೇಶ ಏನಾಗಿತ್ತು ಮತ್ತು ಏನೇನು ಬದಲಾವಣೆ ಏನಿದನ್ನು ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಇನ್ನೂ ಕೆಲವೊಂದು ಹೊಸ ಕಾನೂನುಗಳು ಪೆಂಡಿಂಗ್ ಇರೋದ್ರಿಂದ ಅವನ್ನು ಎರಡನೇ ಭಾಗದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಭಾರತದ ಹೊಸ ಕಾನೂನುಗಳು ಇನ್ನೂ ಏನೇನಿದೆ ಅನ್ನೋದನ್ನು ಎರಡನೇ ಭಾಗದಲ್ಲಿ ನೋಡೋಣ ಸ್ನೇಹಿತರೆ. ಅದರಲ್ಲಿ ಮೊದಲನೇದಾಗಿ ಆರ್ಥಿಕ ಅಪರಾಧಗಳಲ್ಲಿ ಸ್ಥಿರಾಸ್ತಿ ಹಾಗೂ ಚರಾಸ್ತಿಗಳನ್ನು ಜಪ್ತಿ ಮಾಡುವಂಥ ಅಧಿಕಾರವನ್ನು ನೀಡಿದೆ. ಹಾಗೆ ಪೋಕ್ಸೋ ಕಾಯ್ದೆ ಏನಿದೆ ಅದರಲ್ಲಿ ಮಹಿಳಾ ಅಧಿಕಾರಿಯೇ ಹೇಳಿಕೆಗಳನ್ನು ದಾಖಲಿಸಿಕೊಳ್ಳಬೇಕು. ನಂತರ ತೊಂಬತ್ತು ದಿನಗಳೊಳಗೆ ಪ್ರೋಗ್ರೆಸಿವ್ ಪ್ರೋಗ್ರೆಸ್ ರಿಪೋರ್ಟನ್ನು ನೀಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದುವರಿತಾ, ಯಾವುದೇ ರೈಡ್ ಆಗುವ ಪ್ರಕ್ರಿಯೆಯಲ್ಲಿ ಕಡ್ಡಾಯವಾಗಿ ವಿಡಿಯೋ ರೆಕಾರ್ಡನ್ನು ಮಾಡಬೇಕು ಹಾಗೂ ನಲವತ್ತೆಂಟು ಗಂಟೆಯಲ್ಲಿ ಕೋರ್ಟ್ಗೆ ವರದಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಆ್ಯಂಡ್ ನೆಕ್ಸ್ಟ್, ವಿಕಲಚೇತನರು, ಮಹಿಳೆಯರು, ರೋಗಿಗಳು, ಮಕ್ಕಳು, ಹಿರಿಯರು ತಾವೆಲ್ಲಿರುವರೋ ಅಲ್ಲಿಗೆ ಪೊಲೀಸರನ್ನು ಕರೆದು ಕಂಪ್ಲೇಂಟನ್ನು ನಾವು ದಾಖಲಿಸಬಹುದು ಹಾಗೂ ಇವರಿಗೆ ಎಫ್ ಐ ಆರ್ ಕಾಪಿಯನ್ನು ಉಚಿತವಾಗಿ ನೀಡಬೇಕು. ಬಿಲೋ ಏಯ್ಟೀನ್ ಏನಿದೆ ಅತ್ಯಾಚಾರ ಪ್ರಕರಣ ಏನಿದೆ ಅದಕ್ಕೆ ಜೀವಾವಧಿ ಅಥವಾ ಗಲ್ಲು ಶಿಕ್ಷೆಯನ್ನು ವಿಧಿಸಬಹುದು. ಆ್ಯಂಡ್ ನೆಕ್ಸ್ಟ್ ಒನ್, ಕಾನೂನು ಭಾಷೆಯನ್ನು ಜನಸಾಮಾನ್ಯರ ಭಾಷೆಯಲ್ಲಿ ಸರಳವಾಗಿ ವಿವರಿಸಬೇಕು. ಆ್ಯಂಡ್ ನೆಕ್ಸ್ಟ್ ಒನ್, ಗುಂಪುಗಾರಿಕೆಯಿಂದ ಹತ್ಯೆ ಮಾಡಿದರೆ ಅಥವಾ ಕೊಲೆ ಮಾಡಿದರೆ ಮರಣದಂಡನೆ ವಿಧಿಸಬಹುದು. ಮುಂದುವರಿತಾ, ಮದುವೆಯ ಭರವಸೆಯನ್ನು ನೀಡಿ ಲೈಂಗಿಕ ದೌರ್ಜನ್ಯ ಮಾಡಿದರೆ ಹತ್ತು ವರ್ಷ ಜೈಲು ಶಿಕ್ಷೆಯನ್ನು ವಿಧಿಸಬಹುದು. ಆ್ಯಂಡ್ ನೆಕ್ಸ್ಟ್, ಸಾಮೂಹಿಕ ಅತ್ಯಾಚಾರ ಅಪರಾಧಗಳಿಗೆ ಇಪ್ಪತ್ತು ವರ್ಷ ಜೈಲು ಅಥವಾ ಜೀವಾವಧಿಯನ್ನು ವಿಧಿಸಬಹುದು. ಆ್ಯಂಡ್ ನೆಕ್ಸ್ಟ್, ಈ ಹಿಂದೆ ವೈದ್ಯರ ನಿರ್ಲಕ್ಷ್ಯಕ್ಕೆ ಕೇಸ್ ಆಗ್ತಿತ್ತು, ಬಟ್ ಆದರೆ ಈಗ ಹೊಸ ಕಾನೂನಿನಲ್ಲಿ ಅದನ್ನು ತೆಗೆದು ಹಾಕಲಾಗಿದೆ. ಸೊ ಇವಿಷ್ಟು ಸ್ನೇಹಿತರೆ ಭಾರತೀಯ ಬದಲಾದ ಹೊಸ ಕಾನೂನುಗಳು. ಇನ್ನೂ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಇದೇ ರೀತಿ ಸಮಾಜಕ್ಕೆ ಮುಖ್ಯವಾದ ಮಾಹಿತಿ ಹಾಗೂ ಉಪಯುಕ್ತವಾದ ವಿಷಯಗಳನ್ನು ನಿಮ್ಮ ಮುಂದೆ ತರ್ತೀನಿ. ಅಥವಾ ನಿಮಗೆ ಯಾವ ವಿಚಾರಗಳ ಬಗ್ಗೆ ಮಾಹಿತಿ ಬೇಕೋ ಅದನ್ನು ಕಮೆಂಟ್ ಕೂಡ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಅದನ್ನು ಮರಿಬೇಡಿ. Bye friends.